ತಾವು ಪಿಂಚಣಿ ಬಗ್ಗೆ ಮಾತಾಡ್ತಿದ್ರಿ, ಆದಾಯದ ಬಗ್ಗೆ ಮಾತಾಡ್ತಿದ್ರಿ. ಇವಾಗ ಎಷ್ಟು ಗಿಡ ಇಟ್ಟಿದ್ದೀರಾ, ತಮಗೆ ಎಷ್ಟು ಆದಾಯ ಬರ್ತಾ ಇದೆ ಅಂತ, ಮತ್ತೆ ಎಷ್ಟು ಆಳ್ಬೇಕು ಮುಖ್ಯವಾಗಿ ಇದನ್ನ ಇದು ಮಾಡೋದಕ್ಕೆ?
ಈಗ ನೋಡಿ ಸರ್ ನೋಡಿ ಸರ್ ಇವಾಗ ಯಾವುದೇ ಒಬ್ಬ ಇದರಲ್ಲಿ ಕೆಲಸಕ್ಕೆ ಸೇರ್ಕೊಂಡಾಗ ಒಂದು ಮೂವತ್ತು ಮೂವತ್ತೈದು ವರ್ಷ ಅವ್ರು ಸರ್ವಿಸ್ ಮಾಡಿದ್ರೆ ಅವ್ರು ನಿವೃತ್ತಿ ಹೊಂದುತ್ತಾರೆ. ಅದೇ ತರ ರೈತರಾದವರು ಅದನ್ನ ಕಲ್ತ್ಕೋಬೇಕು, ನಾವು ನಿವೃತ್ತಿ ಹೊಂದಬೇಕು ಅಂತ. ನಾವು ನಿವೃತ್ತಿ ಹೊಂದ್ಬೇಕಾದ್ರೆ ಮೂವತ್ತು ವರ್ಷ ಕೆಲಸ ಮಾಡಬೇಕಾದಿಲ್ಲ. ಒಂದೇ ಒಂದು ವರ್ಷ ಕೆಲಸ ಮಾಡಿದೀವಿ ಅಂದ್ರೆ ಆಮೇಲೆ ಹದಿನೈದನೇ ತಿಂಗಳಿಂದ ನಾವು ನಿವೃತ್ತಿ ಹೊಂದ್ಬೋದು. ನಿವೃತ್ತಿ ಹೊಂದಿ ನಾವು ಮತ್ತೆ ಪಿಂಚಣಿ ತಗೊಳಕ್ ಶುರು ಮಾಡ್ತೀವಿ. ಸಂಬಳ ಬಿಟ್ಬಿಡಿ, ಪಿಂಚಣಿ ಬರ್ತಾ ಇರ್ತದೆ ಪ್ರತಿ ತಿಂಗಳು. ಈಗ ಬಾಳೆ ಯಾವಾಗಲೂ ಬಂದು ವರ್ಷಕ್ಕೊಂದ್ಸತಿ ಕ ಬರ್ತಾ ಇರೋದು. ಈಗ ನಂಗೆ ಹಂಗಲ್ಲ, ಹನ್ನೆರಡು ತಿಂಗಳು ಜನವರಿಯಿಂದ ಡಿಸೆಂಬರ್ ಪ್ರತಿ ತಿಂಗಳು ನನಗೆ ಪಿಂಚಣಿ ಬರ್ತಾ ಇರ್ತದೆ. ಸುಮಾರು ಈಗ ಈಗ ಹಾಕಿರೋ ನೂರು ಗಿಡದಲ್ಲಿ ಕಮ್ಮಿ ಅಂದ್ರೆ ಇಪ್ಪತ್ತು ಸಾವಿರ ರೂಪಾಯಿ ನನಗೆ ಬರ್ತಾ ಇರ್ತದೆ. ಈಗ ಅರ್ಧ ಎಕರೆಯಲ್ಲಿ ಅರ್ಧ ಎಕರೆಯಲ್ಲಿ ಇದು ನೂರು ಗಿಡ ಏಲಕ್ಕಿ ಇದೆ, ಒಂದು ಇಪ್ಪತ್ತು ಗಿಡ ಇಪ್ಪತ್ತು ಬಾಳೆ ಇದೆ.
ಇದು ಎಷ್ಟು ಎಕರೆಯಲ್ಲಿ ಹಾಕಿದ್ದೀರಾ? ಅರ್ಧ ಎಕರೆಯಲ್ಲಿ ಇದನ್ನ ಪ್ರಾತ್ಯಕ್ಷತೆ.
ಹಾಗಾಗಿ ನನಗೆ ಪ್ರತಿ ತಿಂಗಳು ಇಪ್ಪತ್ತು ಸಾವಿರ ರೂಪಾಯಿ ಪಿಂಚಣಿ ಬರ್ತಾ ಇದೆ ಈಗ. ಹಾಗಾಗಿ ನನಗೇನು ಇಲ್ಲ, I T B T ಅವ್ರನ್ನ ನಾನು ಬಿಟ್ಟು ಮಾಡ್ಬೇಕಾದ್ರೆ ಏನಿಲ್ಲ, ಎರಡು ಎಕರೆ ಬೆಳೆ ಇಟ್ಕೊಂಡಿದ್ದೀನಿ ಅಂದ್ರೆ ಅವ್ರಿಗಿಂತ ಜಾಸ್ತಿ ತಿಂಗಳಿಗೆ ಲಕ್ಷಗಟ್ಟಲೆ ತಗೋಬೋದು. ಆ ಥರ ನಾನು ಮುಂದಿನ ಪ್ರಯೋಗ ಒಂದು ಎರಡು ಮೂರು ಎಕರೆಯಲ್ಲಿ ಮಾಡಬೇಕು ಅಂತ ಇದ್ದೀನಿ. ಅದನ್ನು ಮಾಡ್ತೀನಿ ಜನವರಿ ಆದಮೇಲೆ.
ಮತ್ತೆ ಈಗ ನೀವು ಇಲ್ಲಿಗೆ ಆಳುಗಳು ಅಂತ ಎಷ್ಟು ಜನನ ಉಪಯೋಗಿಸ ಅಥವಾ ಆಳಿನ ಅವಶ್ಯಕತೆ ಇದೆಯಾ, ಯಾವ ರೀತಿ?
ಆಳಿನ ಬಗ್ಗೆ ನಾವೇನು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಯಾವತ್ತು ಹಾರ್ವೆಸ್ಟ್ ಮಾಡ್ತೀವಿ ಅವತ್ತು ತಿಂಗಳಿಗೊಂದಿನ ಕಟಿಂಗ್ ಇರ್ತದೆ ನಮ್ಮ ಬಾಳೆದು. ಅವತ್ತೊಂದ ಒಂದು ಗಂಡ ಅಲ್ಲಿ ಇಟ್ಕೊಂಡಿದೀವಿ ಅಂದ್ರೆ ಆ ಬಾಳೆ ಕಟಿಂಗ್ ಮಾಡೋದು, ಬಾಳೆ ಅವ್ರಿಗೆ ಕೊಟ್ಬಿಟ್ಟು ಕಳ್ಸಿದ್ದಾದ್ಮೇಲೆ ಚೆಂಡು ಕೊಯ್ಯೋದು, ಮತ್ತೆ ಈ ಮರ ಕಟ್ ಮಾಡಿರ್ತೀವಲ್ಲ ಅದನ್ನ ತೆಗೆದು ಅದಕ್ಕೆ ಬುಡಕ್ಕೆ ಹಾಕೋದು, ಇಷ್ಟೇ ಕೆಲಸ.
ಮಲ್ಚಿಂಗ್ ಹಾಕೋದು,
ಮಲ್ಚಿಂಗ್ ಹಾಕೋದು, ಮತ್ತೆ ಇನ್ನೇನು ಕೆಲಸ ಮಾಡಂಗಿಲ್ಲ.
ಜೀವಾಮೃತ ಮಾಡೋಕ್ಕೂ ಅವತ್ತೇ ಮಾಡಿಸ್ಕೊಡ್ತೀರಾ?
ಜೀವ ಅವತ್ತೇ ಮಾಡ್ಬಿಟ್ಟು ಆಗ ಜೀವಾಮೃತಕ್ಕೂ ನಾವು ಬೇರೆ ಆಳು ಹುಡುಕೊಳ್ಳಂಗಿರಲ್ಲ. ಹಾಗಾಗಿ ತಿಂಗಳಿಗೆ ಒಂದು ಆಳು ಅಷ್ಟಾದ್ರೆ ಸಾಕು ನಮಗೆ.
ಅರ್ಧ ಎಕರೆಗೆ ಅಂದ್ರೆ ಒಂದು ಆಳು ಸುಮಾರು.
ಆ ತಿಂಗಳಿಗೆ ಒಂದು ಅರ್ಧ ಒಂದು ಒಂದು ಎರಡು ಆಳು ಮೂರು ಆಳು ಇತ್ತು ಅಂದ್ರೆ ಆಗೋಯ್ತು ತಿಂಗಳಿಗೆ ಅಷ್ಟೇ.
ಸೊ ಒಂದ್ ಎರಡು ಎಕರೆ ಇದೆ, ಒಂದ್ ಎರಡು ಮೂರು ಆಳಾದ್ರೆ ತುಂಬಾ ಉತ್ಕೃಷ್ಟವಾಗಿ ಇದಾಗ್ತಾ ಇದೆ.
ಉತ್ಕೃಷ್ಟವಾಗಿ ನಾವು ಏನ್ ಬೇಕಾದ್ರೂ ಮಾಡ್ಕೊಳ್ತಾ ಇರ್ಬೋದು.
ಸೊ ನಾವು ತಾವು ಇನ್ನ ಮುಂದೆ ಏನಾದ್ರು ಇಲ್ಲಿ ಅರ್ಶಿನ ಶುಂಠಿ ಆ ರೀತಿ ಅಂತ ಮಾಡೋಂಥ ಚಿಂತನೆಗಳು ಇದೆಯಾ? ಯಾವ ರೀತಿ ಯೋಜನೆ ಮಾಡ್ತಾ ಇದ್ದೀರಾ?
ಆ ಚಿಂತನೆ ಇಲ್ಲದೆ ನನ್ಗೆ ಮಾಡ್ಲಿಕ್ಕೆ ಆಗ್ತಾ ಇರೋ ಆರೋಗ್ಯ ದೃಷ್ಟಿಯಿಂದ ನಾನು ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಮಾಡಂತ ರೈತರು ಮಾಡ್ಲೇಬೇಕು, ಮಾಡ್ಬೋದಲ್ಲ, ಮಾಡಂತವರೆಲ್ಲ ಮಾಡ್ಲೇಬೇಕು.
ರೈತರು ಮಾಡ್ಬೋದು
ಇದನ್ನ ಬರೇ ಒಂದೇ ಏಕ ಬೆಳೆಯಾಗಿ ಮಾಡಬಾರ್ದು. ಇದರಲ್ಲಿ ನಾವೇನ್ ತರಕಾರಿ ಬೇಕು, ಏನ್ ಹಣ್ಣಿನ ಗಿಡಗಳು ಬೇಕೆಲ್ಲ ಮಾಡ್ಕೋಬೇಕು. ಪ್ಲಸ್ ಇದನ್ನ ನಾವು ಯಾವಾಗಲೂ ಸಮಗ್ರ ಕೃಷಿ ಅಂತ ಮಾಡ್ಕೊಳ್ಬೇಕು. ಸಮಗ್ರ ಕೃಷಿ ಅಂತ ಮಾಡ್ಕೊಂಡಾಗ ನಮ್ಗೆ ಒಳ್ಳೆ ಪ್ರತಿ ವಾರಕ್ಕೆ ಇನ್ಕಮ್ ಬರೋದು, ತಿಂಗಳಿಗೆ ಇನ್ಕಮ್ ಬರೋದು, ಮತ್ತೆ ಫಿಕ್ಸೆಡ್ ಡಿಪಾಸಿಟ್ ಬೇಕು ಅಂದಾಗ ಬಾರ್ಡರ್ಸ್ಗೆ ನಾವು ಅರಣ್ಯ ಕೃಷಿ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಏನು ಬೇಕಾಗುತ್ತೆ ಅಂದ್ರೆ ಇದು ಟಿಶ್ಯೂ ಕಲ್ಚರ್, ಟೀಕು, ಹೆಬ್ಬೇವು, ಮತ್ತೆ ಈ ಏನ್ ಬರ್ತದೆ ಇನ್ನೊಂದು ಮರಗಳು ಬರ್ತದೆ, ಕಾಡು ಮರಗಳು, ಅವನ್ ಬಾರ್ಡರ್ಗೆ ಹಾಕೊಂಡ್ರೆ ಇದು ಹದಿನೈದು ಇಪ್ಪತ್ತು ವರ್ಷಕ್ಕೆ ಒಂದು ಟೀಕ್ ಬಂದು ಐವತ್ತು ಸಾವಿರ ರೂಪಾಯಿ ಬರ್ತದೆ. ಒಂದು ಎಕರೆಗೆ ಅರವತ್ತರಿಂದ ಎಪ್ಪತ್ತು ಗಿಡ ಬೀಳ್ತದೆ. ಹಾಗಾಗಿ ಐವತ್ತು ಸಾವಿರದಿಂದ ಎಪ್ಪತ್ತು ಗಿಡಕ್ಕೆ ಲೆಕ್ಕ ಹಾಕೊಂಡ್ರೆ ಮೂವತ್ತೈದು ಲಕ್ಷ ಆಗೋಯ್ತು ಇಪ್ಪತ್ತು ವರ್ಷಕ್ಕೆ ಇವತ್ತಿನ ಬೆಲೆಯಲ್ಲಿ.
ಇವತ್ತಿನ ಬೆಳೆ.
ಹಾಗಾಗಿ ನಾವು ಯೋಚನೆ ಮಾಡ್ಬೇಕಾದೆಲ್ಲ ಇದು ಕೃಷಿಯಲ್ಲಿ ಖುಷಿಯಿಂದ ಮಾಡಬೇಕು, ಕಷ್ಟಪಟ್ಟು ಏನ್ ಮಾಡಂಗಿಲ್ಲ, ಇದು ಇಷ್ಟಪಟ್ಟು ಮಾಡ್ಬೇಕು, ಆಗ ನಮ್ಗೆ ಖುಷಿ.
ಸ್ನೇಹಿತರೆ, ಬೆಳೆಯೋ ಕುಡಿ ಮೊಳಕೆ ಅಲ್ಲ ಅಂತ ಅಂತೀವಿ. ಅದೇ ರೀತಿ ನಿಮಗೆ ಎಷ್ಟು ದೊಡ್ಡ ಗೊನೆ ಬರುತ್ತೆ, ಎಷ್ಟು ಚಿಪ್ಪು ಬಾಳೆ ಬರುತ್ತೆ ಅಂದಾಗ ಈ ಮಾತೆ ನೀವು ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗತ್ತೆ, ಇದು ಕನಿಷ್ಠ ಅಂದ್ರು ಹದಿನೈದರಿಂದ ಹದಿನಾರು ಚಿಪ್ಪು ಬಾಳೆ ಬರುತ್ತೆ ಅಂತ. ಮಾತೆ ಈ ರೀತಿ ದೊಡ್ಡದಾಗಿರ್ಬೇಕು. ನಿಮ್ದು ಏಲಕ್ಕಿ ಬಾಳೆ ಇರಲಿ, ನೀವು ಪಚ್ಚಬಾಳೆ ಇರಲಿ, ಯಾವ್ದನ ಇರಲಿ, ಹೆಚ್ಚು ದೊಡ್ಡ ಮಾತೆ ಇರಬೇಕು. ಅವಾಗ ಹೆಚ್ಚೆಚ್ಚು ನಮಗೆ ಚಿಪ್ಪುಗಳು ಬರ್ತವೆ, ಹೆಚ್ಚೆಚ್ಚು ಇಳುವರಿ ಬರೋಕ್ಕೆ ಮೂಲವಾದ ಕಾರಣ ಆಗ್ತದೆ. ಸುಮಾರು ಇದು ಒಂದು ಕಾಲಡಿ ಮೇಲಿದೆ. ಈ ಎತ್ತರ ನೀವು ನೋಡೋದಂದ್ರೆ ಒಂದು ಕಾಲಡಿ ಮೇಲಿದೆ, ಸುಮಾರು ನಾಲ್ಕು ಇಂಚ್ ಮೇಲೆ ದಪ್ಪ ಇದೆ ಈ ಮಾತೆ. ಹಾಗಾಗಿ ಇದನ್ನು ಕೂಡ ತಾವು ಗಮನದಲ್ಲಿಟ್ಟಬೇಕು. ನಿಮ್ ಬೆಳೆ ಬರ್ಬೇಕಾದ್ರೆ ಕಾಂಡ ದಪ್ಪ ಬರಬೇಕು, ಮಾತೆ ದೊಡ್ಡದಾಗಿರ್ಬೇಕು. ಇಷ್ಟನ್ನ ನೀವು ನೋಡ್ಕೊಂಡ್ರೆ ನಿಮ್ಮ ಇಳುವರಿ ತನ್ನಿಂದ ತಾನೇ ಬರ್ತಾ ಇರುತ್ತೆ. ಆ ಜಯಕೀರ್ತಿ ಅವರು ಹೇಳೋದ್ ಪ್ರಕಾರ ದುಡ್ಡನ್ನ ನೀವೇನ್ ಮಾಡ್ತೀರಾ ನಿಮ್ಗೆ ಗೊತ್ತಾಗಲ್ಲ, ಆ ಪ್ರಮಾಣದಲ್ಲಿ ದುಡ್ಡುಗಳು ಬರ್ತಾ ಇರ್ತದೆ. ಜಯಕೀರ್ತಿ ಸರ್, ಇವಾಗ ತಾವು ಈ ಅರ್ಧ ಎಕರೆಯಲ್ಲಿ ಪ್ರಾಯೋಗಿಕವಾಗಿ ಏನ್ ಮಾಡಿದ್ದೀರಾ, ಇದ್ರೊಳಗೆ ಇದುವರೆಗೂ ನೀವು ಓದ್ ಕಳೆದ ಫೆಬ್ರವರಿಯಿಂದ ಹಾಕಿರೋದ್ರಿಂದ ಮೊದಲನೇ ಬೆಳೆ ಬಿಟ್ಬಿಡೋಣ, ನೂರು ಮೊದಲನೇ ಗೊನೆ ಬಂತು ಅಂತ.
ಸರ್. ಹೌದು ಹೌದು ಹೌದು
ಅದಾದ ನಂತರ ಈ ಕೂಳೆ ಬೆಲೆಯಲ್ಲಿ ನಿಮ್ಗೆ ಇದುವರೆಗೂ ಎಷ್ಟು ಆದಾಯ ಬಂದಿದೆ ಈ ಕಳೆದ ಜುಲೈಯಿಂದ ಈ ನವೆಂಬರ್ ಒಂದು ನಾಲ್ಕು ತಿಂಗಳಿಗೆ?
ಹೌದು, ಜುಲೈಯಿಂದ ಈಗ ನಾಲ್ಕು ತಿಂಗಳಾಗಿದೆ. ನಾಲ್ಕು ತಿಂಗಳಲ್ಲಿ ಐದು ಕಟಿಂಗ್ ತಗೊಂಡಿದ್ದೀನಿ.
ಹ್ಮ್
ಐದು ಒಂದು ಕಟಿಂಗ್ಗೆ ಆವರೇಜ್ ಇಪ್ಪತ್ತು ಸಾವಿರ ಅಂತ ಬರ್ತಾ ಇದೆ.
ಹ್ಮ್
ಐದು ನಾಲ್ಕು ತಿಂಗಳಿಗೂ ಒಂದು ಲಕ್ಷ ರೂಪಾಯಿ ಸಿಕ್ಕಿದೆ ನಮಗೆ ನಾಲ್ಕು ತಿಂಗಳಿಗೆ.
ನಾನು ಸುಮಾರು ಇಪ್ಪತ್ತು ಇಪ್ಪತ್ತೈದು ಸಾವಿರ ತಿಂಗಳಿಗಾಗೋಯ್ತು
ಹಾಂ, ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಸಿಗುತ್ತಾ ಇದೆ ಐನೂರು ಐನೂರು ಐದು ಅರ್ಧ ಎಕರೆಗೆ.
ಬರೀ ಅರ್ಧ ಎಕರೆ. ಭಾರಿ ವಿಶೇಷವಾಗಿದೆ. ಆ, ಖಂಡಿತವಾಗ್ಲೂ ನಮಗೆ ಖುಷಿ ಆಗೋದೇನಂದ್ರೆ ಜಯಕೀರ್ತಿ ಅವ್ರ ಹತ್ರ ನಮ್ಮ ಹಿರಿಯರಿದ್ದಾರೆ. ಆ ಸಾಕಷ್ಟು ಎಲ್ಲಾ ತರ ಬೆಳೆ ನಾವು ಇದಕ್ ಮುಂಚೆ ಎಲ್ಲಾ ಬೆಳೆಗಳಿಗೂ ಅವ್ರದ್ದು ಬಂದು ಗಮನಿಸಿದೀವಿ, ಎಲ್ಲಾ ಕಡೆ ಅಭ್ಯಾಸ ಮಾಡಿದೀವಿ. ಅವ್ರದ್ದು ಪರಂಗೆ ಮಾಡಿರ್ಬೋದು, ನುಗ್ಗೆ ಮಾಡಿರ್ಬೋದು, ಅವ್ರು ಹೇಳ್ದಾಗೆ ರಾಗಿಗಳು, ಆ, ಮತ್ತೆ ಸಿರಿಧಾನ್ಯಗಳು, ಜೋಳ, ಪರಂಗೆ, ನೀವು ಇವನ್ನೆಲ್ಲ ನೋಡ್ತಾ ಇದ್ರೆ ಆ ಕಾಲದಲ್ಲೆಲ್ಲ ಬಂದು ನೋಡ್ತಾ ಇದ್ರೆ ತುಂಬಾ ಅದ್ಭುತವಾಗಿತ್ತು. ಆ ಕಾರಣಾಂತರದಿಂದ ತಮ್ಗೆಲ್ಲ ಗೊತ್ತಿರೋ ಹಾಗೆ ನಾವು ನಿರಂತರ ನಮ್ಮ ಆತಂಕನ ದುಗುಡನ ಹೇಳ್ಕೊಂತಾನೆ ಇದೀವಿ. ಏನು ಅಂದ್ರೆ ಆಳುಗಳು ಎಲ್ಲೂ ಸಿಗ್ತಾ ಇಲ್ಲ, ಕೃಷಿ ಕೆಲಸ ಮಾಡೋದಕ್ಕೆ ಕೂಲಿ ಕಾರ್ಮಿಕರು ಸಿಗ್ತಾ ಇಲ್ಲ. ಇದರಿಂದ ಏನಾಗ್ತಿದೆ ಅಂದ್ರೆ ಸಾಕಷ್ಟು ಜನ ಆ ಅಲ್ಪಾವಧಿ ಬೆಳೆಗಳನ್ನ ಬಿಟ್ಟು ಈ ದೀರ್ಘಾವಧಿ ಬೆಳೆಗಳು, ವಾಣಿಜ್ಯ ಬೆಳೆಗಳ ಕಡೆ ಗಮನ ಹರಿಸ್ತಾ ಇದ್ದಾರೆ. ಇದನ್ನ ಸರ್ಕಾರ ಕೂಡ ಹೆಚ್ಚೆಚ್ಚು ಏನು ಈ ರೀತಿ ಯಾವ ರೀತಿ ನಾವು ಈ ನೈಸರ್ಗಿಕ ಕೃಷಿಗೆ ಪ್ರೋತ್ಸಾಹ ಕೊಟ್ಟು ಹೆಚ್ಚೆಚ್ಚು ಗ್ರಾಮೀಣ ಯುವಕರು ವಾಪಸ್ಸು ಈ ಕೃಷಿಲಿ, ಲಾಭದಾಯಕ ಕೃಷಿಲಿ, ಇವಾಗ ಸರ್ ಹೇಳ್ದಂಗೆ ಬರೇ ಒಂದು ಅರ್ಧ ಎಕರೆಯಲ್ಲಿ ನಿಮ್ಗೆ ಬರೇ ನಾನು ಬಾಳೆ ಬೆಳೆದ್ರೆ ಮಾತ್ರ ಬರುತ್ತೆ, ಖಂಡಿತ ಅದನ್ನ ಮನಸ್ಸಲ್ಲಿ ಇಟ್ಕೊಂಬೇಡ್ರಿ. ತಮಗೆ ನಮ್ಮ ಸ್ನೇಹಿತರಾದಂಥ ನಂಜಪ್ಪ ಅವರು ಎಲ್ಲ ಇಲ್ಲಿ ಬಂದಿದ್ದಾರೆ ಇವತ್ತು. ಅವರೆಲ್ಲ ಎರಡಡಿಗೆ ಒಂದು ರಾಗಿ ಪೈರಿಟ್ಟು ಮೂವತ್ತು ಕುಂಟೆಯಲ್ಲಿ ಸುಮಾರು ಇಪ್ಪತ್ತೊಂದು ಚೀಲ ಅಂದ್ರೆ ಇಪ್ಪತ್ತೊಂದು ಕ್ವಿಂಟಲ್ ರಾಗಿ ಎಲ್ಲ ಬೆಳೆದಿದ್ದಾರೆ. ಇಪ್ಪತ್ತೊಂದು ಕ್ವಿಂಟಲ್ ಇವತ್ತಿರೋ ಬೆಲೆ ಅಂತ ತಗೊಂಡ್ರೆ ಲಕ್ಷ ರೂಪಾಯಿ ಆಗೋಯ್ತು. ಎಷ್ಟು? ಬರೇ ಮುಕ್ಕಾಲು ಎಕರೆಗೆ. ಮತ್ತೆ ಹುಲ್ಲಲ್ಲಿ ಬರೋ ದುಡ್ಡು.
ಈ ರೀತಿ ಏನಾಗುತ್ತೆ ಅಂದ್ರೆ ತುಂಬಾ ಅತಿ ಲಾಭದಾಯಕವಾದಂಥ ಒಂದು ಕೃಷಿ ಪದ್ಧತಿ ಇದೆ. ಹಾಗಾಗಿ ಇದನ್ನ ಎಲ್ಲಾರು ಸಮಾಜದ ಎಲ್ಲಾರು ಕೈ ಜೋಡಿಸಿ ನಮ್ಮ ಮುಂದಿನ ಪೀಳಿಗೆಯನ್ನ ನಾವು ಕೃಷಿಯಲ್ಲೇ ಉಳಿಸ್ಕೊಳ್ಳೋದಕ್ಕೆ ಮತ್ತೆ ವಿಷಮುಕ್ತವಾದಂಥ ಪೌಷ್ಟಿಕ ಭರಿತವಾದಂಥ ಆಹಾರ ಸೇವನೆಗೆ ನಾವೆಲ್ಲರೂ ಪಣ ತೊಡಬೇಕು ಅಂತ ಹೇಳ್ತಾ, ಜಯಕೀರ್ತಿ ಸರ್, ತಾವು ಇಂಥ ಉತ್ಕೃಷ್ಟವಾದ ಒಂದು ಪ್ರಾತ್ಯಕ್ಷಿತೆ ಮಾಡೋದಕ್ಕೆ ತಮಗೆ ಅಭಿನಂದನೆಗಳು ಮತ್ತು ಧನ್ಯವಾದಗಳು ಕೂಡ.
ಅಂತ
ತಾವು ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾನು ಈಗ ಪ್ರಗತಿ ರೈತ ಟಿ ವಿಯವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕೆಂದರೆ ನಾನು ಮಾಡ್ತಾ ಇರ್ತಕ್ಕಂಥ ಈ ಕೃಷಿನ ಎಲ್ಲ ರೈತ ಮಿತ್ರರಿಗೂ ತೋರಿಸ್ತಾ ಇರೋದ್ರಿಂದ ಈಗ ನಾನು ಇದರಲ್ಲಿ ಪ್ರಗ ವ್ಯವಸಾಯ ಮಾಡೋದ್ರಲ್ಲೇನು ಜಾದು ಮಂತ್ರ ಮಾಯ ಏನಿಲ್ಲ, ಪ್ರಕೃತಿಯಲ್ಲಿರ್ತಕ್ಕಂಥ ವಿಸ್ಮಯ ಇದು. ಎಷ್ಟು ಬೇಕಾದರೂ ಬರ್ಬೋದು. ಆ ವಿಸ್ಮಯನ ನಾನು ಇದರಲ್ಲಿ ನೋ ನೋಡಿದ್ದೀನಿ. ಹಾಗಾಗಿ ಪ್ರತಿಯೊಬ್ಬ ರೈತರು ವ್ಯವಸಾಯ ಮಾಡೋದಕ್ಕೆ ಹಿಂಜರಿಬಾರ್ದು. ಒಂದು ಒಂದು ಎಕರೆ ಇರಲಿ, ಅರ್ಧ ಎಕರೆ ಇರಲಿ, ಅರ್ಧ ಎಕರೆ ಮಾಡಿದ್ರು ಒಬ್ಬ ಮಾಸ್ಟ್ರು ಇದು ಪೆನ್ಷನ್ನಷ್ಟು ನಾವು ಮತ್ತೆ ತಗೊಳ್ತಾ ಇರ್ಬೋದು ತಿಂಗಳು ತಿಂಗಳು. ಹಾಗಾಗಿ ಇದನ್ನು ಕಷ್ಟಪಟ್ಟು ಮಾಡೋಕೆ ಹೋಗ್ಬೇಡಿ, ಇಷ್ಟಪಟ್ಟು ಮಾಡಿ. ಆಗ ನಾವು ಇದರಲ್ಲಿ ಮುಂದುವರಿಯೋದಕ್ಕೆ ಅನುಕೂಲ ಆಗ್ತದೆ ಅಂತ ಎಲ್ರಿಗೂ ಎಲ್ರಿಗೂ ಹೇಳಕ್ ಬಯಸ್ತೀನಿ.